ದರ್ಶನ್ ಅಂಡ್ ಗ್ಯಾಂಗ್ನಿಂದ ಹತ್ಯೆಯಾದ ಚಿತ್ರದುರ್ಗದ ರೇಣುಕಾಸ್ವಾಮಿ ಅವರ ಮನೆಗೆ ಕನ್ನಡ ಚಿತ್ರರಂಗದ ಹಿರಿಯ ನಟಿ ದಿವಂಗತ ಲೀಲಾವತಿ ಅವರ ಪುತ್ರ ವಿನೋದ್ ರಾಜ್ ಭೇಟಿ ನೀಡಿದರು. ರೇಣುಕಾಸ್ವಾಮಿ ಮನೆ ಒಳಗೆ ಬರುತ್ತಲೇ ರೇಣುಕಾಸ್ವಾಮಿ ಅವರ ತಂದೆ ತಾಯಿಯ ಪಾದ ಮುಟ್ಟಿ ನಮಸ್ಕರಿಸಿದರು. ನಂತರ ಅವರ ಜೊತೆ ಮಾತನಾಡಿ ಅವರಿಗೆ ಸಾಂತ್ವನವನ್ನು ಕೂಡ ಹೇಳಿದರು. ನನ್ನ ತಾಯಿಯವರ ಹೆಸರಿನಲ್ಲಿ ಒಂದು ಲಕ್ಷ ರೂಪಾಯಿ ಕಿರು ಧನ ಸಹಾಯ ಮಾಡುತ್ತಿದ್ದು, ನಾನು ಸದಾ ನಿಮ್ಮ ಜೊತೆ ಇರುತ್ತೇನೆ, ಯಾವುದೇ ವಿಚಾರವಾದರೂ ನನ್ನ ಬಳಿ ಮಾತನಾಡಿ ಎಂದರು. ಈ ಸಮಯದಲ್ಲಿ ವಿನೋದ್ ರಾಜ್ ಬಳಿ ತಮ್ಮ ಮಗನ ಘಟನೆ ನೆನೆಸಿಕೊಂಡು ರೇಣುಕಾಸ್ವಾಮಿಯ ತಂದೆ ತಾಯಿ ಕಣ್ಣೀರಿಟ್ಟರು. ಇದರಿಂದ ವಿನೋದ್ ರಾಜ್ ಕೂಡ ಸ್ವಲ್ಪ ಹೊತ್ತು ಭಾವುಕರಾಗಿದ್ದು ಕಂಡುಬಂದಿತು.
ನೀವು ಮಾತಾಡಿ.
ನಿಮ್ಮ ದುಃಖನ ನಾನು ಏನು ಅಂದ್ಕೊಂಡಿರ್ಬೇಕು, ಅದೇ ಮಗ ವಾಪಸ್ ಬರಲಿ, ಸಿಗ್ತಿಲ್ಲ ಅಂದ್ರೆ ವಾಪಸ್ ಬರಲಿ, ಬರುವ ಬರುವಂತ ಬೇಡ್ಕೊಂಡು ಸಣ್ಣ ಕಾಣಿಕೆ ನನ್ನ ತಾಯಿಯವರ ಹೆಸರಲ್ಲಿ ನಾನು ಇದು ಕೊಡ್ತಾ ಇದ್ದೀನಿ.
ಬಿಡಿ ಬಿಡಿ ಬಿಡಿ, ಸಾಕು ಸಾಕು, ಬಿಡಕ್ಕಿಟ್ರಿ.
Okay, thank you.
ಜೊತೆಲಿ ಇರ್ತೀವಿ ನಾವು. ಏನಾದರೂ ಮಾತ್ರೆ ಏನೇ ಇದ್ರೂ ಕೂಡ.